ಶರಣಂ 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 ದೇವಿ ಕೃಪಾಕರೇ, ಪಾಲಿಸು ಎನವರ ತಾಯೇ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ತಾಯಿ ಕೃಪಾಕರೇ, ಪಾಲಿಸು ಎನವರ ತಾಯೇ ದೇವಿ ಶ್ರೀ ಗೌರಿ, ಪಾಲಿಸು ಎನವರ ತಾಯೇ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲು ನೀ ಬೆಳಗಲು ಬಾರಮ್ಮ. ನಿನ್ನಯ ಪೂಜೆಗೆ ನಾ ಮಲ್ಲಿಗೆ ತಂದಿರುವೆ, ನನ್ನಯ ಬಾಳಲು ನೀ ಬೆಳಗಲು ಬಾರಮ್ಮ. ಪಾಲಿಸು ಎನವರ ತಾಯೆ ದೇವಿ ಶ್ರೀ ಗೌರಿ, ಪಾಲಿಸು ಎನವರ ತಾಯೆ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ರೈತರ ಬಾಳನು ನೀ ಬೆಳಗಲು ಬಾರಮ್ಮ, ಬಡವರ ಬಾಳಿಗೆ ನೀ ಶಾಂತಿಯ ತೋರಮ್ಮ. ರೈತರ ಬಾಳನು ನೀ ಬೆಳಗಲು ಬಾರಮ್ಮ, ಬಡವರ ಬಾಳಲಿ ನೀ ಶಾಂತಿಯ ತೋರಮ್ಮ. ಪಾಲಿಸು ಎನವರ ತಾಯಿ ದೇವಿ ಶ್ರೀ ಗೌರಿ, ಪಾಲಿಸು ಎನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಮ್ಮ ಶಂಕರಿ, ಭಯಂಕರಿ, ರುದ್ರಾವತಾರದ ಭವತಾರಣಿಗೆ ಈ ಭವದ ದುಷ್ಟ ಶಕ್ತಿಗಳಿಂದ ಸಂಹರಿಸಿ ಶಿಷ್ಟರನ್ನ ರಕ್ಷಿಸಲು ಮತ್ತೊಮ್ಮೆ ಅವತರಿಸಿ ಈ ಧರೆಗೆ ಬಾತಾಯಿ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ಗಂಗಾ, ಕೃಷ್ಣ ನದಿಯ ನೀರನ್ನು ತಂದು ಈ ತಾಯಿಯ ಪಾದ ತೊಳೆದು ಪುನೀತಳಾದೆಯಲ್ಲ ಗಂಗಾ.
ಪುನೀತಳಾದೆ ಬನ್ನಿ ಸ್ವಾಮಿ. ಭವ್ಯವಾದ ಈ ಬಂಗ್ಲೆಯಲ್ಲಿ ಶೃಂಗಾರವಾಗಿ ಶೋಭಿಸುವ ಈ ತಾಯಿಯನ್ನ ಪೂಜಿಸಿ ಸುಮಂಗಲಿಯಾದ ನಾನು ಧನ್ಯನಾದೆ ಸ್ವಾಮಿ. ಬನ್ನಿ, ನೀವು ಕೂಡ ನಮಸ್ಕರಿಸಿ ಪಾವನರಾಗಿರಿ.
ಅಮ್ಮ ಜಗನ್ಮಾತೆ, ಜಗದೇಶ್ವರಿ, ಬನಶಂಕರಿ, ಬಣದ ಐಶ್ವರ್ಯಲ್ಲಿ ಕಂಗೊಳಿಸುತ್ತಿರುವ ಬನಶಂಕರಿ, ಸದಾ ಸತ್ಯ ಧರ್ಮ ದಾರಿಯಲ್ಲಿ ನಡೆಯುವ ನನ್ನ ಮನದಾಳದ ಮರ್ಮವನ್ನು ನೀ ನರೆಯದಿರುವೆ ತಾಯಿ. ಅನಾಥ ಮಕ್ಕಳೇ ನನ್ನ ಮನೆಯ ಮಕ್ಕಳೆಂದು, ಈ ಮನೆಯ ಆಳುಗಳೇ ಈ ಮನೆಯ ಯಜಮಾನರೆಂದು ರಾಮಲಿಂಗ ಪ್ರವೀಣರನ್ನು ನಂಬಿ ಬದುಕುತ್ತಿದ್ದ ನನ್ನ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸುವಂತೆ ಮಾಡು ತಾಯಿ. ನನ್ನ ಮಗಳಾದ ಶಾಂತಳೆಗೆ ನಿನ್ನ ಆಶೀರ್ವಾದ ಇರಲಿ ತಾಯಿ, ನಿನ್ನ ಆಶೀರ್ವಾದ ಇರಲಿ.
ಏನ್ರಿ ಇದೆಲ್ಲ? ಸಕಲ ವೈಭೋಗದಲ್ಲಿ ನೀವಿದ್ದರು ಮೇಲು ಕೀಳೆನ್ನದೆ ಎಲ್ಲರೂ ನಮ್ಮವರು ಎನ್ನುವ ಭಾವನೆ ಎಷ್ಟು ದೊಡ್ಡದು ನಿಮ್ಮದು. ನಿಮ್ಮ ಕೈ ಹಿಡಿದ ನನ್ನ ಜನ್ಮ ಸಾರ್ಥಕವಾಯಿತು ಸ್ವಾಮಿ.
ಗಂಗಾ, ನಾನಿಲ್ಲದೆ ಇಲ್ಲಿ ನನ್ನದೇನು ಇದೆ ಎನ್ನುವ ಸಿದ್ದೇಶ್ವರ ಶ್ರೀಗಳ ವಾಣಿಯಂತೆ ನನ್ನದು ಎನ್ನುವುದೇನಿದೆ? ಗಂಗಾ, ಹುಟ್ಟಿ ಕೊನೆಗೊಂದು ದಿನ ಸತ್ತು ಹೋಗುವುದಿದೆ. ಈ ನಶ್ವರ ಶರೀರಕ್ಕೆ ಸಂಪತ್ತಿನ ಆಸೆ ಏಕೆ ಬೇಕು ಗಂಗಾ, ಏಕೆ ಬೇಕು? ಒಟ್ಟಾರೆ ಈ ಜಗದಲ್ಲಿ ಒಮ್ಮೆ ನಾವು ಬಾಳಿ ಬೆಳಗಬೇಕು, ಬಾಳಿ ಬೆಳಗಬೇಕು. ಒಮ್ಮೆ ಕಣ್ಣು ಮುಚ್ಚಿ ಶಿವನಾಮ ಸ್ಮರಣೆಗೈದರೆ ತಿಳಿಯುವುದು ಜೀವನದ ರಹಸ್ಯವನ್ನು.
ಎಂತಹ ನಿಗೂಢ ರಹಸ್ಯವಿದೆ ಸ್ವಾಮಿ ನಿಮ್ಮ ಈ ಮಾತಿನಲ್ಲಿ.
ಅದಕ್ಕೆ ಹೇಳುತ್ತದೆ ಒಂದೇ ಮಾತಿನಲ್ಲಿ ಈ ಗಾದೆಯ ಮಾತಿನ ಅರ್ಥವನ್ನು.
ಏನೆಂದು?
ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ.
ವಾಹ್ ವಾಹ್, ಎಂತ ನಿಚ್ಚಳವಾದ ಮಾತಿದೆ ಸ್ವಾಮಿ. ಈ ಜಗದ ಗಂಡು ಹೆಣ್ಣು ಕೂಡ ನಿದ್ರೆಯಲ್ಲಿದ್ರು ಎಚ್ಚರವಾಗಬೇಕು ಈ ಮಾತಿನಿಂದ.
ಇದನ್ನು ಎಲ್ಲರೂ ಪಾಲಿಸಬೇಕು. ಅಂದ ಹಾಗೆ ನನ್ನ ನಿಮ್ಮ ನಿಯಮವೂ ಹೌದು ಗಂಗಾ.
ಈ ಅಪ್ಪಟ ಚಿನ್ನದ ಮೇಲೆ ಸಂಶಯವೇ?
ಸಂಶಯ ಅಲ್ಲ ಗಂಗಾ, ಸಂಸಾರದಲ್ಲಿ ನಿಯಮವೂ ಇದೆ. ಈ ಸಂತೋಷಕ್ಕೆ ಒಂದು ಹಾಡನ್ನು ಹಾಡು.
ನಿಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾಲನ, ಹೇ, ಹೇ, ಹೇ.
ಆಡುವ ನುಡಿ ಜೇನಿನ ಸಿಹಿ, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ. ಅನುರಾಗ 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 ಶುಭಯೋಗ. ಆ, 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 ಆ.
I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವು ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ, ಹೇ. ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಇಂದು ಹೀಗೆ ಸೇರಿದ ಹಾಗೆ, ಅಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಇಂದು ಹೀಗೆ ಸೇರಿದ ಹಾಗೆ, ಅಂತರಾಳದಲ್ಲಿ ನಿನ್ನ ನೂರು ನೆನಪುಗಳು ನೀನು, ನನ್ನ ಆಳದಲ್ಲಿ ನಿನ್ನ ಪ್ರೀತಿ ಸಾಕ್ಷಿಗಳು ನೀನು. ಏನು ಬಾಹೋ ಏನು ಬಹು ಏನು ಮಾನವೀಗಲ.
ಅಗ್ನಿ ಸಾಕ್ಷಿ.
ಅನುರಾಗದ ಹೊಸ ಆನಂದವೋ, ಓ, ಬಹುಜನ್ಮದ ನಮ್ಮ ಅನುಬಂಧವೋ, ಹೂವಾಗಿ ಮನದೇನಾಗಿ, ಹೂವಾಗಿ ಮನದೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವು ಆನಂದವೇ.
ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಲಾ ಲಾ ಲಾ, ಹೇ.
ಗಂಗಾ, ಗಂಗಾ.
ಹೇಳ್ರಿ.
ಹೊಲದ ಕಡೆ ಆಳುಗಳು ಬಹಳ ಹೋಗಿದ್ದಾವೆ. ರಾಮಲಿಂಗ ಒಬ್ಬನೇ ಇದ್ದಿದ್ದಾನೆ. ನಾನೆಷ್ಟು ಹೊಲಕ್ಕೆ ಹೋಗಿ ಬರುತ್ತೇನೆ.
ಸರಿ.
ನೋಡೋನ್ ಗೊತ್ತು ನೋಟ, ಆಡೋನ್ ಗೊತ್ತು ಆಟ, ನಿನಗೇನೋ ಗೊತ್ತು ಓಹೋ, ಏನು ಶ್ರೀಮಂತ ಶಾಂತಗೌಡ್ರು ತುಂಬಾ ಸಂತೋಷದಲ್ಲಿದ್ದಂತೆ ಕಾಣ್ತೆ ಅದೇ.
ಓಹೋ, ಏನಿಲ್ಲ ಗೌಡರೇ, ಬನ್ನಿ ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿನ್ನೊಂದಿಗೆ ನಂಟಸ್ತಿಕೆ ಬೆಳೆಸಲು ಬಂದಿಲ್ಲ ಈ ಅಂಟದಿ ಬಂಟ. ಶಾಂತಗೌಡ, ನಿನ್ನಿಂದ ಒಂದು ನನ್ನಿಂದ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆಯನ್ನು ಇಂದು ಬಗೆಹರಿಸಿಕೊಂಡು ಹೋಗಲು ಬಂದಿದ್ದೇನೆ ಶಾಂತಗೌಡ.
ಇದು ಎಂತ ಮಾತು ಶಾಂತಗೌಡ? ಗಂಗಾ, ನೀನಿಷ್ಟು ಒಳಗಡೆ ನಡೆ.
ಆಯ್ತು ಸ್ವಾಮಿ.
ಇಂದು ನಿನ್ನ ನನ್ನ ಸಮಸ್ಯೆ ಬಗೆಹರಿಬೇಕಾದ್ರೆ ನಿನ್ನ ಸರ್ವ ಆಸ್ತಿ ಎಲ್ಲ ನನ್ನ ಹೆಸರಿಗಾಗ್ಬೇಕು.
ಸಿದ್ದನಗೌಡ, ಮೂರನೇ ತಲೆಮಾರಿನಿಂದ ನಡೆದುಕೊಂಡ ನಮ್ಮ ಅಜ್ಜಿಯವರ ಮಗ ತಾಯಿ ಒಬ್ಬರೇ. ಅಲ್ಲಿಯಿಂದ ಇಲ್ಲಿವರೆಗೆ ಹೇಗೆ ನಡೆದುಕೊಂಡು ಬಂದಿದೆ ಹಾಗೇ ನಡೆದುಕೊಳ್ಳೋಣ. ಅದರಲ್ಲೇನಿದೆ ಸ್ವಾಮಿ?
ಸಾಧ್ಯವಿಲ್ಲ ಶಾಂತಗೌಡ, ಸಾಧ್ಯವಿಲ್ಲ. ದಿನನಿತ್ಯ ನೀ ಮಾಡ್ತಾ ಇರೋ ವಂಚನೆ ಆಳುಗಳಿಗೆ, ನಮ್ಮ ಆಳುಗಳಿಗೆ ತುಂಬಾ ತೊಂದರೆ ಕೊಡ್ತಾ ಇದೀಯಾ. ಸುಮ್ಮನೆ ಮರ್ಯಾದೆಗೆ ನಿನ್ನ ಸರ್ವ ಆಸ್ತಿ ಹಾಗೆ ನಿಮ್ಮ ಅಮ್ಮನ ಪಾಲಿಗೆ ಬಂದ ನಿನ್ನ ದತ್ತು ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರೆದು ಇಡೀ ನಿನ್ನ ಸರ್ವ ಸಂಸ್ಥೆಗಳು ಎಲ್ಲ ನನ್ನ ಹೆಸರಿಗೆ ಮಾಡಿದ್ರೆ ಸರಿ. ಅಂದಾಗ ನಿನ್ನ ಒಬ್ಬಳೇ ಒಬ್ಳು ಮಗಳಿದ್ದಾಳ, ಆ ಮಗಳನ್ನ ನನ್ನ ಮಗಳಕ್ಕಿಂತ ಹೆಚ್ಚಾಗಿ ನೋಡಿಕೊಂಡು ಇದೇ ಊರಿನ ಸಾಹುಕಾರಗೆ ಮದುವೆ ಮಾಡಿಕೊಡ್ತೇನೆ. ಇದಕ್ಕೆ ನೀನು ಒಪ್ಪದಿದ್ದರೆ ನಿನ್ನ ಸರ್ವ ಆಸ್ತಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನನ್ನು ಸುಟ್ಟು ಹಾಕಿ ಚಂದುಳ್ಳ ಚೆಲುವಿ ನಿನ್ನ ಹೆಂಡತಿಯ ಶೀಲಹರಣ ಮಾಡಿ ಕೊನೆಗೂ ನಿನ್ನ ಆಸ್ತಿ ಸಹಿ ಪಡೆದೇ ಪಡ್ತೀನಿ. ಏನಂತೀಯ?
ಅಂದಾಗೆ ನಿನ್ನ ಮನಸ್ಸು ನನ್ನ ಆಸ್ತಿಯ ಮೇಲೆ ಇದೆ ಅಂದಂತಾಯ್ತಲ್ಲ.
ಹೌದು ಹೌದು ಶಾಂತಗೌಡ, ಹೌದು. ದಿನನಿತ್ಯ ನಿದ್ರೆಯಲ್ಲಿ ಜಾರುತ್ತಿದೆ ಎಂದು ನಿನ್ನ ಕಪಟ ಆಸ್ತಿಗೆ ನಾನು ಒಡೆಯನಾಗಬೇಕಂತ. ಶಾಂತಗೌಡ, ಸುಮ್ನೆ ಮರ್ಯಾದೆಗೆ ಸಹಿ ಹಾಕ್ತೀವೋ ಇಲ್ಲೋ?
ಸಾವನ್ನೇಕೆ ಬಯಸುತ್ತಿದೆ ಸಹೋದರ? ಇದಕ್ಕೆ ಧರ್ಮ ಮೆಚ್ಚುವುದಿಲ್ಲ. ಇದಕ್ಕೆ ಮೆಚ್ಚುವುದಿಲ್ಲ.
ಲೇ ಶಾಂತಗೌಡ, ಧರ್ಮ ಕರ್ಮದ ಮಧ್ಯೆ ಮಾತನಾಡಲಿಕ್ಕೆ ಇಲ್ಲಿ ಸಮಯವಿಲ್ಲ. ಸುಮ್ಮನೆ ಮರ್ಯಾದೆಗೆ ಸಹಿ ಹಾಕ್ತೀವೋ ಇಲ್ಲ?
ಏನೇ ಸಿದ್ಧ ನುಡಿಯಾದರೂ ಇನ್ನೊಮ್ಮೆ ಈ ಕೆಟ್ಟ ಶಬ್ದವನ್ನು. ನನ್ನ ಎಲ್ಲ ಆಸ್ತಿ ಪಡೆದರೇನು, ನಾವು ಇಬ್ಬರು ಕುಸ್ತಿ ಹಿಡಿದರೇನು? ತನ್ನ ಶೀಲವೇ ಶಿಸ್ತೆಂದು ನನ್ನ ತಲೆ ಮೇಲೆ ಹೊತ್ತು ಮೆರೆಯುತ್ತಿದ್ದ ನನ್ನ ಗೌಡ ಸೇನೆಯ ಬಗ್ಗೆ, ಶೀಲದ ಬಗ್ಗೆ ಮಾತನಾಡುತ್ತೀಯಲ್ಲ, ನೀನೊಬ್ಬ ಮನುಷ್ಯನೇನಲೇ? ಹೆಣ್ಣಿಗೆ ಶೀಲ ಮುಖ್ಯ, ಗಂಡಿಗೆ ಬುದ್ಧಿ ಮುಖ್ಯ.
ನಾಚಿಕೆ ಲೇ ಶಾಂತಗೌಡ, ನಾಚಿಕೆ ಎಂಬ ಮರ್ಮ ಇದ್ರೆ ಇಂಥ ಕೆಟ್ಟ ಕಾರ್ಯಕ್ಕೆ ನಾನೇಕೆ ಕೈ ಹಾಕ್ತಿದ್ನು? ಏ, ಮರ್ಯಾದೆಗೆ ಸಹಿ ಹಾಕ್ತೀವೋ ಇಲ್ಲ?
ಹಾಕುವುದಿಲ್ಲ, ಹಾಕುವುದಿಲ್ಲ, ಹಾಕುವುದಿಲ್ಲ.
ಹಾಕೋದಿಲ್ಲ. ಏ, ಹಾಕೋದಿಲ್ವಾ? ಹಾಗಾದ್ರೆ ನೆನೆಸಿಕೋ ನಿನ್ನ ಮನೆ ದೇವರು ನನ್ನ. ಫಸ್ಟಿಗೆ ತಗೋ.
ಘಾತ ಮಾಡಿದಿಲೇ ಸಿದ್ಧ, ಘಾತ ಮಾಡಿದೆ.
ಲೇ ಶಾಂತಗೌಡ, ಇವಾಗ್ಲಾದ್ರೂ ಸಹಿ ಹಾಕ್ತೇವೆ ಇಲ್ಲ?
ಸಹಿ ಹಾಕುವುದಿಲ್ಲ.
ಸಹಿ ಹಾಕೋದಿಲ್ವಾ? ಲೇ ಶಾಂತಗೌಡ, ನೀನು ಕುಂಟು ತಾವ ಮಂಟಪ ಸೇರುದ್ರಲ್ಲಿ ನಿನ್ನ ಹೆಂಡತಿಯ ಶೀಲವನ್ನು ತಿಂದು ಬಿಸಾಕಿ ಬರ್ತೀನಿ. ಆಮೇಲೆ ನಿನ್ನ ಆಸ್ತಿ ಸಹಿ ಪಡದೇ ಪಡಿತೀನಿ.
ಎಲೇ ಸಿದ್ಧ, ನಿನ್ನ ಆಳುಗಳು ಹೊಲಕ್ಕೆ ಹೋಗಿದ್ದಾವೆ. ನಾನೇನು ಮಾಡಲಿ ದೇವಾ, ನಾನೇನು ಮಾಡಲಿ ದೇವಾ?
ಸ್ವಾಮಿ, ಆ ನೀಚ ಸಿದ್ದನಗೌಡ ನನ್ನ ಶೀಲ ಹಾಳು ಮಾಡಕ್ ಬಂದನ್ರಿ. ನಾನು ಅವನ ಕಂಡಾಗ ಖಾರದ ಪುಡಿ ಉಗ್ಗಿ ಓಡಿ ಬಂದನ್ರಿ. ಕಾಪಾಡ್ರಿ ನನ್ನ.
ಗಂಗಾ ಗಂಗಾ, ಎಂತ ಪರಿಸ್ಥಿತಿಯಲ್ಲಿ ಸಿಲುಕಿದೆವು ನಾವು ಈಗ. ಅವನು ಕೊಂದಬೇಕಂದರೆ ನನ್ನ ಪಿಸ್ತೂಲನ್ನೇ ಕಸಿದುಕೊಂಡು ಹೋಗಿದ್ದಾನೆ. ಅಯ್ಯೋ ದೇವರೇ, ನಾ ಏನು ಮಾಡಲಿ? ನಾ ಯಾವ ಆಯುಧನ ಹಿಡಿಯಲಿ?
ಹೆದರಬೇಡಿ ಸ್ವಾಮಿ, ನನ್ನ ಕೈಯಲ್ಲಿ ಹಿರಿದಾದ ಚಾಕುವಿದೆ. ಇದನ್ನ ನಿಮ್ಮ ರಕ್ಷಣೆಗೆ ಇಟ್ಕೊಳ್ಳಿ. ಬೇಗ ತಗೊಳ್ರಿ.
ಗಂಗಾ, ನಾವೀಗ ಸಾವಿನ ದವಡಿಯಲ್ಲಿದ್ದೇವೆ. ನಿನ್ನ ಪ್ರಾಣ ಮುಖ್ಯವೋ ನಿನ್ನ ಮಾನ ಮುಖ್ಯವೋ?
ಸ್ವಾಮಿ
ಹೇಳು ಗಂಗಾ, ನಿನ್ನ ಪ್ರಾಣಕ್ಕಿಂತ ಮಾನ ಮುಖ್ಯ. ಹೇಳು ಗಂಗಾ, ಇದಕ್ಕೆ ನಿನ್ನ ಮಾನ ಮುಖ್ಯವೋ ನಿನ್ನ ಪ್ರಾಣ ಮುಖ್ಯವೋ? ಹೇಳು ಗಂಗಾ, ಹೇಳು.
ಸ್ವಾಮಿ, ನನಗೆ ನನ್ನ ಪ್ರಾಣಕ್ಕಿಂತ ನನಗೆ ನನ್ನ ಮಾನ ಮುಖ್ಯ ಸ್ವಾಮಿ, ನನಗೆ ನನ್ನ ಮಾನ ಮುಖ್ಯ. ಪ್ರತಿ ಮಾತಿಗೊಮ್ಮೆ ದಿನ ನೀವೇ ಹೇಳ್ತಿದ್ರಲ್ಲ, ಹೆಣ್ಣಿಗೆ ಶೀಲವೇ ಸಿಂಗಾರವೆಂದು, ಗಂಡಿಗೆ ಬುದ್ಧಿಯೇ ಬಂಗಾರವೆಂದು.
ಗಂಗಾ, ಈಗ ನಿನ್ನ ಪ್ರಾಣ ಹೋದರೆ ಮಾನ ಉಳಿಯುತ್ತದೆ. ಮಾನ ಹೋದ ಮೇಲೆ ನಿನ್ನ ಪ್ರಾಣವೂ ಉಳಿಯುವುದಿಲ್ಲ. ಅದಕ್ಕಾಗಿ ಹತ್ತೂರಿನಲ್ಲಿ ಸಾಹುಕಾರನಾಗಿ ನಾವು ಕೀರ್ತಿವಂತರಾಗಿ ಬಾಳಬೇಕಾದರೆ, ನಾವು ಮರ್ಯಾದಿಸ್ಥರಾಗಿ ನಮ್ಮ ಮನೆತನದ ಕೀರ್ತಿ ಬೆಳೆಯಬೇಕಾದರೆ ಗಂಗಾ, ನೀನೀಗ ಸಾಯಲೇಬೇಕು.
ಸ್ವಾಮಿ, ನಿಮ್ಮ ಕೈಯವರ ನೀವೇ ನನ್ನನ್ನ ಕೊಂದು ಬಿಟ್ರು.
ಇದನ್ನು ಬಿಟ್ಟು ಬೇರೆ ದಾರಿನ ಇಲ್ಲ ಗಂಗಾ ನನಗೆ. ಗಂಗಾ, ಇದನ್ನು ಬಿಟ್ಟು ಬೇರೆ ದಾರಿನ ಇಲ್ಲ ಗಂಗಾ. ಗಂಗಾ, ನನ್ನನ್ನು ನೀನು ಕ್ಷಮಿಸು.
ಸ್ವಾಮಿ, ನೀವು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರ. ಮಗಳೇ ಶಾಂತ.
ಮಗಳೇ ಶಾಂತ, ರಾಮಲಿಂಗ ಪ್ರವೀಣ, ರಾಮಲಿಂಗ ಪ್ರವೀಣ.
ಏನಾಯ್ತ್ರಿಯಪ್ಪ, ಏನಾಯ್ತು? ಯಾಕೆ
ಇದಕ್ಕೆಲ್ಲ ನಾನೇ. ಇದು ಎಲ್ಲ ಮುಂದೆ ನಿನಗೆ ತಿಳಿಯುತ್ತದೆ.
ದಣ್ಯರ, ನಿಮಗೆ ಈ ರೀತಿ ರಕ್ತ ತಂದ ಪಾಪ ಯಾರಂತ ಹೇಳ್ರಿ. ಕ್ಷಣಾರ್ಧದಲ್ಲಿ ಅವನು ಕ್ರೂಂಡನ ಚಂಡಾಡ್ಬಿಡ್ತೀನಿ. ಹೇಳ್ರಿ ಅಪ್ಪ, ಯಾರಂತ.
ಅದು ಎಲ್ಲ ಮುಗಿದ ಹೋದ ಕತೆ ಪ್ರವೀಣ.
ಹೇಳು ತಂದೆ, ಹೇಳು. ನಿನ್ನ ಈ ಸ್ಥಿತಿಗೆ ಕಾರಣವಂತವ್ರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ತಂದೆ. ಹೇಳಪ್ಪ, ಹೇಳು. ನಾನವರ ಪ್ರಾಣ ತೆಗೆಯುತ್ತೇನೆ.
ಪ್ರವೀಣ, ರಾಮಲಿಂಗ, ನನ್ನದೊಂದು ಮಾತು ನಡೆಸಿಕೊಡುತ್ತೀರಾ?
ಧನ್ಯಾರ, ಈ ನಿಂತ ನೆಲದ ಮೇಲೆ ಆನೆ, ಆ ಸೂರ್ಯಚಂದ್ರ ಮೇಲೆ ಆನೆ, ಹೇಳ್ರಿಯಪ್ಪ. ನಿಮ್ಮ ಮಾತನ್ನ ನಾವು ತಲೆ ಮೇಲೆ ಹೊತ್ತು ಮಾಡ್ತೀವಿ. ಯಾಕಂದ್ರ ನಮಗ ಅನ್ನ ಹಾಕಿದ ದನಿ ನೀವು, ನಿಮ್ಮ ಮಾತನ್ನ ಶಿರಸಾ ವಹಿಸಿ ಪಾಲಿಸ್ತೀವಿ. ಹೇಳ್ರಿಯಪ್ಪ, ಅದೇನಂತ?
ಈಗ ಈ ಪೇಪರನ್ನು ತೆಗೆದುಕೊಳ್ಳಿ. ನನ್ನ ಮಗಳು ಶಾಂತಳೆ ಶಾಲೆಯಿಂದ ಬಂದಳೆ?
ಇಲ್ರಿ ದನ್ಯಾರ, ಇನ್ನೂ ಅಮ್ಮವ್ರು ಬಂದಿಲ್ಲ, ಹೀಗೆ ಬರ್ಬೋದು. ಅಲ್ರಿ ದನ್ಯಾರ, ಈ ರೀತಿ ನಿಮಗೆ ರಕ್ತ ಬರಿಸಿ ನಿಮ್ಮನ್ನ ಈ ರೀತಿ ಹೊಡೆದವ್ರು ಯಾರು ಅಂತ ಹೇಳ್ರಿ ದನ್ಯಾರ, ದಯವಿಟ್ಟು ಹೇಳ್ರಿ.
ಪ್ರವೀಣ, ನೀನು ನನ್ನ ಮಗಳನ್ನು ಮದುವೆಯಾಗಬೇಕು. ರಾಮಲಿಂಗ, ನೀನು ನನ್ನ ಮಗಳನ್ನು ಮದುವೆಯಾಗಬೇಕು.
ದನ್ಯಾರ, ಏನ್ ಹೇಳ್ತಾ ಇದ್ದೀರಿ ನೀವು? ನಾನು
ಪ್ರವೀಣ ಅನಾಥ ಮಗನು, ಅವನನ್ನು ಶಾಲೆ ಕಲಿಸಿದ್ದೇನೆ. ನನ್ನ ಮಗಳಾದ ಶಾಂತಳೆಗೆ ಪ್ರವೀಣ, ನೀನು ಅಣ್ಣನಾಗಬೇಕು.
ಆಯ್ತು ತಂದೆ, ನೀನು ಹೇಳದಂತೆ ನುಡಿಯುತ್ತೇವೆ, ನಡೀತೇವೆ.
ಧನ್ಯರ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವನಾರಿಯರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವನಾರಿಯರು. ಬೇಕೆನಿಸೆ ಬಂದು ಬಳಗವ ನೀಡಿ ಬಿಡುವನು. ಬೇಕೆನಿಸೆ ಬಂದು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣಿ ಏನೀ ಬಬನೆ, ಯಾಕೋ ಕಾಣಿ ಏನೀ ಬಬನೆ.